ಇದು ಮೊನ್ನೆ ತಾನೇ RCB ವಿಜಯೋತ್ಸವವನ್ನು ಆಚರಿಸ್ತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳಿಗೆ ವಿವೇಚನೆ ಇಲ್ಲದೆ ತರಾತುರಿಯಾಗಿ ಆತುರದ ನಿರ್ಧಾರದಿಂದ 11 ಮಂದಿ ಬಲಿ ಪಡೆದಿರ್ತಕ್ಕಂಥ ಸರ್ಕಾರ. ಇಡೀ ದೇಶದೊಳಗೆ 144 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಮಹಾಕುಂಭ ಮೇಳದೊಳಗೆ ಒಂದು ದುರ್ಘಟನೆ ನಡೆದಿತ್ತು. ಕಾಲು ತುಳಿತಕ್ಕೆ ಒಂದು 33-34 ಜನ ಅವತ್ತು ಸಾವು ಸಂಭವಿಸಿತ್ತು. ಅವತ್ತು ಈ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ಏನೈತಲ್ಲ, ಇಡೀ ದೇಶದೆಲ್ಲೆಡೆ 34 ಮಂದಿ ಸಾವಿಗೆ ಕಾರಣ ಆಗಿರ್ತಕ್ಕಂಥ ನರೇಂದ್ರ ಮೋದಿ, ಗೃಹ ಸಚಿವರು ಮತ್ತು ಆ ಯೋಗಿಯವ್ರ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತ ಕೇಳಿಕೊಂಡಿದ್ರು. ಕೇವಲ 1 ಲಕ್ಷ ಜನಸಂಖ್ಯೆ RCB ಅಭಿಮಾನಿಗಳು ಸೇರಿದ್ದನ್ನು 1 ಲಕ್ಷಕ್ಕೆ 11 ಮಂದಿ ಬಲಿ ಪಡೆದಾರೆ ಇವರು. ಅಂದ್ರೆ ಒಂದು 2-3 ಕೋಟಿ ಜನ ಸೇರಿದಲ್ಲಿ ಇವ್ರೇನಾದರೂ ಆಡಳಿತ ಆಗಿದ್ದಿದ್ರೆ ಸುಮಾರು ಒಂದು 1000-1500 ಮಂದಿ ಕಾಲು ತುಳಿತಕ್ಕೆ ಸಾವು ಸಂಭವಿಸ್ತಿದ್ವು ಹೆಂಗೆ? ಇಂಥ ಲಜ್ಜೆಗೆಟ್ಟ ಸರ್ಕಾರ ಐತಿ. ತಮ್ಮ ದೋಷ ಮುಚ್ಚಾಕ್ಲಿಕ್ಕೆ, ತಾವು ಮಾಡಿರ್ತಕ್ಕಂಥ ಅಪರಾಧವನ್ನು ಮುಚ್ಚಾಕ್ಲಿಕ್ಕೆ ಈ ಸರ್ಕಾರ ಅಧಿಕಾರಿಗಳನ್ನು ಹೊಣೆ ಮಾಡಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೈತಿ. ಇದು ಯಾವ ಪುರುಷಾರ್ಥಕ್ಕೆ ಗೃಹ ಸಚಿವರು ಮತ್ತು ಈ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಧ್ಯಮದವರು ಈ ಆಗಿರೋ ಘಟನೆಯನ್ನು ವಿವರಣೆಯನ್ನು ಪಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಮಾಧ್ಯಮದ ಸ್ನೇಹಿತರನ್ನು ಕೂಡ ಹಕ್ಕುಗಳನ್ನು ಮೊಟಕುಗೊಳಿಸ್ತಕ್ಕಂಥದ್ದನ್ನು ಸಿದ್ದರಾಮಯ್ಯನವರ ದುರಾವರ್ತನೆ ಕಾಣ್ತಾ ಐತಿ. ಇಂದಿನ ಇತಿಹಾಸದೊಳಗೆ ಈ ರಾಜ್ಯದೊಳಗೆ ಏನಾದರೂ ಘಟನೆಗಳು ಸಂಭವಿಸಿದ್ರೆ ಈ ರಾಜ್ಯಕ್ಕೊಂದು ಆದರ್ಶವನ್ನು ನೀಡಿದಂಥ ಮುಖ್ಯಮಂತ್ರಿಗಳನ್ನು ಈ ರಾಜ್ಯ ಕಂಡೈತಿ. ರಾಮಕೃಷ್ಣ ಹೆಗಡೆ ಅವರು ಕೂಡ ಅನೇಕ ಸಂದರ್ಭಗಳಲ್ಲಿ ಏನಾದರೂ ತಪ್ಪುಗಳನ್ನು ಕಂಡಿದೆ ಅನ್ನುವಂಥದ್ದನ್ನು ಸರ್ಕಾರದ ಮೇಲೆ ದೋಷಾರೋಪಣೆ ಮಾಡಿದಾಗ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಜನಾದೇಶವನ್ನು ಪಡಿರ್ತಕ್ಕಂಥ ನಿದರ್ಶನ ಐತಿ. ಸಿದ್ದರಾಮಯ್ಯನವ್ರಿಗೂ ಕೂಡ ಅವರ ಆದರ್ಶ ಗೊತ್ತಿದ್ದಂಥವರು ಇವತ್ತು ಮುಖ್ಯಮಂತ್ರಿಗಳದಾರ. ಅವರು ಅಧಿಕಾರಕ್ಕೆ ಬಂದಾಗಿನಿಂದ, ಸಿದ್ದರಾಮಯ್ಯ ಸಾಹೇಬ ಅಧಿಕಾರಕ್ಕೆ ಬಂದಾಗಿನಿಂದ ಎರಡನೇ ಅವಧಿಗೆ ರಾಜ್ಯದೆಲ್ಲೆಡೆ ಅವರ ಸಚಿವ ಸಂಪುಟ ಆದಿಯಾಗಿ ದೊಡ್ಡ ದೊಡ್ಡ ಹಗರಣಗಳನ್ನು ಮಾಡ್ತಾ ಐತಿ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ಅದಾದ ನಂತರ ಮಾನ್ಯತಾರೆ ಸ್ಮಾರ್ಟ್ ಮೀಟರ್ ಹಗರಣ ಎಲ್ಲವನ್ನೂ ತೆಗೆದುಕೊಂಡು ಹೋದ್ರೆ ಅಲ್ಲಿ ಈಗ ನೋಡಿದ್ರೆ ನಾವು ರಾಜ್ಯವನ್ನು ಲೂಟಿ ಹೊಡಿತಕ್ಕಂಥ ಈ ಕಾರ್ಯವೈಖರಿನ ಈ ಸರ್ಕಾರದ ಅನೇಕ ನಿದರ್ಶನಗಳು ನಮ್ಮ ಜೊತೆಗಿದ್ರೂ ಕೂಡ ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವ್ಯವಸ್ಥೆಯನ್ನು ಮುಚ್ಚಿ ಹಾಕುವಂಥದ್ದು, ತಮ್ಮ ಆಡಳಿತದ ವೈಫಲ್ಯವನ್ನು ಮುಚ್ಚಿ ಹಾಕಲಿಕ್ಕೆ ಅಧಿಕಾರಿಗಳನ್ನು ಹೊಣೆ ಮಾಡಿದಂಥ ನಿದರ್ಶನ ಐತಿ. ನೋಡ್ರಿ, ಅವ್ರದ್ದು ಅಭ್ಯಾಸ ಬಲ. ಸಿದ್ದರಾಮಯ್ಯನವರಿಗೆ ಗಾಂಭೀರ್ಯತೆಯಿಂದ ಮಾತಾಡ್ತಕ್ಕಂಥದ್ದು ಒಂದು ಮೊದಲಿನಿಂದ ರೂಢಿಸ್ಕೊಂಡು ಬಂದಂಥ ವ್ಯವಸ್ಥೆ ಐತಿ. ಏನಾದರೂ ತಪ್ಪು ಮಾಡಿದ್ರು ಇವ್ರು ಬಂದಿನ ಮ್ಯಾಕೆ ನಾವು ಕೇಂದ್ರದೊಳಗೆ ಒಂದು ಆದೇಶ ಮಾಡಿದ್ರು, ಭಾರತೀಯ ಜನತಾ ಪಕ್ಷ ಅಧಿಕಾರ ಇರ್ತಕ್ಕಂಥ ರಾಜ್ಯದೊಳಗೆ ರಾಜ್ಯದ ಈ ತೈಲ ಬಳಸ್ತಕ್ಕಂಥ, ಡೀಸೆಲ್ ಪೆಟ್ರೋಲ್ ಬಳಸ್ತಕ್ಕಂಥ ಗ್ರಾಹಕರಿಗೆ ಅದರ ಮ್ಯಾಗಲ ಸೆಸ್ಸನ್ನು ಕಡಿಮೆ ಮಾಡಿಸಿದ್ರು. ಇವರು ಬಂದಿನ ಮ್ಯಾಗ ಪುನಃ ಸೆಸ್ ಹಾಕಿದ್ರು, ಸ್ಟಾಂಪ್ ಡ್ಯೂಟಿ ಹೆಚ್ಚು ಮಾಡಿದರು, ಆಮ್ಯಾಕೆ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡಿದರು. ಅಣ್ತಮ್ಮಗಳು ಆಸ್ತಿ ವಿಭಜನೆ ಮಾಡ್ಕೊಂಡ್ರೆ 1,000 ರೂಪಾಯಿಗೆ ವಿಭಜನೆ ನಾವು ಫೀ ತುಂಬಕ್ಕಾಗಿತ್ತು. ಅಲ್ಲಿ ಕೂಡ 4,500ರಿಂದ 5,000 ರೂಪಾಯಿ ಹಣ ತುಂಬುವಂಥದ್ದನ್ನು ಜಾರಿ ಮಾಡಿದರು. ಕರೆಂಟ್ ಬಿಲ್ಲು 4 ರೂಪಾಯಿ 35 ಪೈಸೆಗೆ ನಾವು ವಿದ್ಯುತ್ತನ್ನು ಸರಬರಾಜು ಮಾಡ್ತಿದ್ವಿ ಹಿಂದಿನ ವ್ಯವಸ್ಥೆದೊಳಗೆ, 7 ರೂಪಾಯಿ 35 ಪೈಸೆ ಮಾಡಿದರು. ಮತ್ತು ಪುನಃ ಏರಿಸಿದ್ರು. ಹಾಲಿನ ದರ ರೈತರಿಗೆ ಅದರ ಲಾಭ ಕೊಡದಂಗೆ ಹಾಲುದ್ಯಮದ ಅಧ್ಯಕ್ಷರು ಏನದಾರಲ್ಲ, ಮಹಾಮಂಡಳದ ಅಧ್ಯಕ್ಷರು, ಅವ್ರನ್ನ ಲೂಟಿ ಹೊಡಲಿಕ್ಕೆ ಹಾಲಿನ ದರ ಗ್ರಾಹಕರ ಮೇಲೆ ಹೆಚ್ಚು ಮಾಡಿದರು. ಅದರ ಲಾಭ ಕೂಡ ರೈತರಿಗೆ ಕೊಡಲಿಲ್ಲ ಈ ಸರ್ಕಾರ. ಅನೇಕ ನಿದರ್ಶನಗಳು ಇವತ್ತು ರಾಜ್ಯದೆಲ್ಲೆಡೆ ಹಣ ಸಂಗ್ರಹ ಮಾಡೋದು ಒಂದು ಬಿಟ್ಟರೆ ಈ ಸರ್ಕಾರಕ್ಕೆ ತಮ್ಮ ಖಜಾನೆಗೆ, congress ಖಜಾನೆಗೆ, congress ಸಚಿವ ಸಂಪುಟದ ಎಲ್ಲ ಸದಸ್ಯರು ಲೂಟಿ ಹೊಡಿತಕ್ಕಂಥ ವಾತಾವರಣದೊಳಗೆ ಈ ಸಿದ್ದರಾಮಯ್ಯಗೆ ಏನಾದರೂ ನೈತಿಕ ಹೊಣೆ ಇದ್ರೆ, ನೈತಿಕತೆ ಅನ್ನುವಂಥದ್ದು ಏನಾದರೂ ನಮ್ಮ ಮುಖ್ಯಮಂತ್ರಿಗಳಿಗಿದ್ರೆ ಅವ್ರ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಜನ ಆದೇಶ ಪಡಿಬೇಕಂತ ನಾನು ಈ ಮೂಲಕ.